ನಮಸ್ಕಾರ, 30 ನಿಮಿಷ 30 ಸುದ್ದಿಗೆ ಸ್ವಾಗತ. ನಾನು ಧನಶ್ರೀ ಪೂಜಾರಿ, ಹಾಗೇನೆ ನನ್ನ ಜೊತೆ ಇದ್ರೆ ನನ್ನ ಕಲೀಗ್ ವೆಲ್ ವೀಕ್ಷಕರು, ಇವತ್ತು ನಡೆದಿರುವಂತಹ ಪ್ರಮುಖ 30 ವಿದ್ಯಮಾನಗಳನ್ನ ಒಂದೊಂದಾಗಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ.
ನಾನು ಚೇತನ್ ಹೂಗಾರ್.
ಹಾನಗಲ್ನ ಲಾಡ್ಜ್ನಲ್ಲಿ ನೈತಿಕ ಪೊಲೀಸ್ಗಿರಿ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ನಿನ್ನೆ ಪೊಲೀಸರ ಮುಂದೆ ರೇಪ್ ಆಗಿಲ್ಲ ಅಂದು ಇವತ್ತು ರೇಪ್ ಆಗಿದ್ದಾರಂತಂತೆ ಸಂತ್ರಸ್ತೆ. ಇನ್ನು ಹೀಗಾಗಿ ಸಂತ್ರಸ್ತ ಮಹಿಳೆಯನ್ನ ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರುಪಡಿಸಿ 164 ಸ್ಟೇಟ್ಮೆಂಟ್ಗೆ ಮುಂದಾಗಿದ್ದಾರೆ. ಮ್ಯಾಜಿಸ್ಟ್ರೇಟ್ ಮುಂದೆ ಏನ್ ಹೇಳ್ತಾರೋ ಅದರ ಮೇಲೆ ಎಫ್ಐಆರ್ ದಾಖಲಿಸಿ ತನಿಖೆ ನಡೆಸ್ತೇವೆ ಅಂತ ಹಾವೇರಿ ಎಸ್ಪಿ ಅಂಶು ಕುಮಾರ್ ಹೇಳಿಕೆಯನ್ನ ನೀಡಿದ್ರು.
ವಿಕ್ಟಿಮ್ ಪೊಲೀಸ್ ಸ್ಟೇಷನ್ ಅಲ್ಲಿ ಸ್ಟೇಟ್ಮೆಂಟ್ ತಗೊಂಡಿದ್ದರು 164 161 ಅಲ್ಲಿ. ಇದು ವಿಡಿಯೋ ಸ್ಟೇಟ್ಮೆಂಟ್ ಕೂಡ ಮಾಡಿದರು. ಎಲ್ಲ ಸೀನಿಯರ್ ಆಫೀಸರ್ಸ್ ಮತ್ತೆ ಇದು ಲೇಡಿ ಆಫೀಸರ್ಸ್ ಕೂಡ ಮಾತಾಡಿದರು. ಮೆಡಿಕಲ್ ಚೆಕಪ್ ಕೂಡ ಆಗಿದೆ ನಿನ್ನೆ. ಇದು ನಿನ್ನೆ ತನಕ ಇದು ರೇಪ್ ಬಗ್ಗೆ ಏನೋ ಎಲಿಗೇಷನ್ ಮಾಡಲಿಲ್ಲ, ಸ್ಟೇಟ್ಮೆಂಟ್ ಅಲ್ಲಿ ಏನೋ ಕಡೆ ಬಂದಿಲ್ಲ. ಇವತ್ತು ವಿಕ್ಟಿಮ್ಗೆ ಡೈರೆಕ್ಟ್ಲಿ ಮ್ಯಾಜಿಸ್ಟ್ರೇಟ್ ಮುಂದೆ ಪ್ರೊಡ್ಯೂಸ್ ಮಾಡ್ತೀವಿ 164 ಸ್ಟೇಟ್ಮೆಂಟ್ ಬಗ್ಗೆ. 164 ಸ್ಟೇಟ್ಮೆಂಟ್ ಅಲ್ಲಿ ಏನ್ ಬರುತ್ತೆ ಅದೇ ಪ್ರಕಾರ ಮಾಡ್ತೀವಿ. ಲಾಜ್ ಅಲ್ಲಿ ಗಲಾಟೆ ಆಯ್ತು, ಗಲಾಟೆ ಮೇಲೆ ಇದು ಕಂಪ್ಲೇಂಟ್ ಆಗಿತ್ತು. ಆದ ನಂತರ ವಿಕ್ಟಿಮ್ಗೆ ಕರ್ಕೊಂಡು ಎಲ್ಲ ಸ್ಟೇಟ್ಮೆಂಟ್ ಮಾಡಿದೆ. ಫರ್ದರ್ ಸೆಕ್ಷನ್ ಕೂಡ ಆ್ಯಡ್ ಮಾಡಿದೆ. ಇದು 363, 324, 509 IPC ಮಹಿಳೆಗೆ ಇದು ಸ್ಟೇಟ್ಮೆಂಟ್ ನಂತರ ಆ್ಯಡ್ ಮಾಡಿದೆ. ಇವತ್ತು ಕೂಡ 164 ಸ್ಟೇಟ್ಮೆಂಟ್ ಮಾಡ್ತೀವಿ. ಅಲ್ಲಿ ಏನ್ ಬರುತ್ತೆ ಇದು ಫರ್ದರ್ ಆಕ್ಷನ್ ತಗೋ. Victim police station.
ನಮಗೆ ಯಾರೂ ಬೆದರಿಕೆ ಹಾಕಿಲ್ಲ, ಒತ್ತಡ ಹಾಕಿಲ್ಲ ಅಂತ ಸಾಮೂಹಿಕ ಅತ್ಯಾಚಾರದ ಬಗ್ಗೆ ಸಂತ್ರಸ್ತೆ ಪತಿಯೇ ಮಾಹಿತಿಯನ್ನು ನೀಡಿದ್ದಾರೆ. ರೇಪ್ ಸಂಬಂಧ ಹಾನಗಲ್ ಠಾಣೆಯಲ್ಲಿ ಸಂತ್ರಸ್ತ ಕುಟುಂಬ ಸಂಜೆ ದೂರನ್ನ ದಾಖಲಿಸಲು ನಿರ್ಧಾರವನ್ನ ಮಾಡಿದೆ. ಇನ್ನು ಗ್ಯಾಂಗ್ ರೇಪ್ ನೈತಿಕ ಪೊಲೀಸ್ ಕಿರಿ ಪ್ರಕರಣದ ಆರೋಪಿಗಳನ್ನ ಶೀಘ್ರ ಬಂಧಿಸುವಂತೆ ಮಾಜಿ ಸಿಎಂ ಬೊಮ್ಮಾಯಿ ಆಗ್ರಹಿಸಿದ್ರು. ಮಹಿಳೆಯ ಮೇಲೆ ದೌರ್ಜನ್ಯ ನಡೆಸಿ ಪುಂಡರು ರಾಜಾರೋಷವಾಗಿ ನೈತಿಕ ಪೊಲೀಸ್ ಕಿರಿ ಮಾಡಲು ಬಿಟ್ಟಿರುವುದನ್ನ ನೋಡಿದ್ರೆ ಸರ್ಕಾರ ಜೀವಂತ ಇದೆಯಾ ಇಲ್ವಾ ಅಂತ ಎಕ್ಸ್ನಲ್ಲಿ ಬೊಮ್ಮಾಯಿ ಕಿಡಿಕಾರಿದ್ದಾರೆ.
ಗ್ಯಾರಂಟಿಗಳ ಪ್ರಚಾರಕ್ಕಾಗಿ ಸರ್ಕಾರದ ಹಣ ಬಳಕೆ ವಿಚಾರಕ್ಕೆ ವಿಪಕ್ಷ ನಾಯಕ ಆರ್ ಅಶೋಕ್ ಕಿಡಿಕಾರಿದ್ದಾರೆ. ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರ ತಮ್ಮ ಕಾರ್ಯಕರ್ತರನ್ನ ತೃಪ್ತಿಪಡಿಸಲು ಅಧಿಕಾರ ಕೊಡುವಂತಹ ಕಾರ್ಯಕ್ಕೆ ಹಣ ಕೊಡ್ತಿರೋದು ಖಂಡನೀಯ. ಚುನಾವಣೆಗಾಗಿ ಕುತಂತ್ರ ರಾಜಕಾರಣವನ್ನ ಸಿದ್ದರಾಮಯ್ಯ ಮಾಡ್ತಿದ್ದಾರೆ. ಕಾರ್ಯಕರ್ತರಿಗೆ ಗೂಟದ ಕಾರು ಕೊಡಲು ಗ್ಯಾರಂಟಿ ಸಮಿತಿ ಮಾಡಿದ್ದೀರಿ. ರಾಜ್ಯದಲ್ಲಿ ಬರ ಪೀಡಿತ ರೈತರಿಗೆ ಪರಿಹಾರ ಕೊಟ್ಟಿಲ್ಲ ಅಂತ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ.
ಕರ್ನಾಟಕದಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಕಾರ್ಯಕರ್ತರಿಗೆ ತೃಪ್ತಿ ಮಾಡೋದಕ್ಕೋಸ್ಕರ ಸರ್ಕಾರದ ಹಣವನ್ನು ದುರ್ಬಳಕೆ ಮಾಡ್ತಾ ಇರ್ತಕ್ಕಂಥದ್ದು ಖಂಡನೀಯ. ಎಲೆಕ್ಷನಲ್ಲಿ ದುಡಿಸ್ಕೊಳಕ್ಕೋಸ್ಕರ ಮಾಡಿರ್ತಕ್ಕಂಥ ಒಂದು ಕುತಂತ್ರ ರಾಜಕಾರಣವನ್ನು ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಮೋದಿಯವ್ರದ್ದು ಬೇಕಾದಷ್ಟು ಗ್ಯಾರಂಟಿಗಳಿದೆ, ಆದರೆ ಎಲ್ಲೂ ಕೂಡ ಅವರು ಈ ಥರ ಕ್ಯಾಬಿನೆಟ್ ದರ್ಜೆ ಕೊಟ್ಟು ಸರ್ಕಾರದ ಹಣವನ್ನು ಪೋಲ್ ಮಾಡುವಂಥ ಕೆಲಸವನ್ನು ಮಾಡಿಲ್ಲ. ಕರ್ನಾಟಕದಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರ.
ಶ್ರೀರಾಮ ಮಂದಿರ ಉದ್ಘಾಟನೆಗೆ ಕಾಂಗ್ರೆಸ್ ಗೈರು ನಿರ್ಧಾರ ವಿಚಾರಕ್ಕೆ ಬಿಕೆ ಹರಿಪ್ರಸಾದ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇದು ಬಿಜೆಪಿ ಆರ್ಎಸ್ಎಸ್ ಕಾರ್ಯಕ್ರಮ, ರಾಜಕೀಯ ಕಾರ್ಯಕ್ರಮವಾಗಿದ್ದರಿಂದ ನಾವು ಅಲ್ಲಿಗೆ ಹೋಗ್ತಿಲ್ಲ. ಹಿಂದೂಗಳ ವಿರೋಧಿ ಇದ್ರೆ ಅದು ಬಿಜೆಪಿ ಪಾರ್ಟಿ ಅಂತ ಹರಿಪ್ರಸಾದ್ ಕಿಡಿಕಾರಿದ್ರು. ರಾಜಕಾರಣದಲ್ಲಿ ಧರ್ಮ ಇರಬೇಕು, ಧರ್ಮದಲ್ಲಿ ರಾಜಕಾರಣ ಇರಬಾರ್ದು. ಆ ರೀತಿಯ ಕೆಲಸವನ್ನ ಕಾಂಗ್ರೆಸ್ ಮಾಡಲ್ಲ ಅಂತ ಡಿಕೆಶಿ ಹೇಳಿದ್ದಾರೆ. ಬಿಜೆಪಿಯವರ ತರ ಧರ್ಮ ಧರ್ಮಗಳ ಮಧ್ಯೆ ಕಿತ್ತಾಟ ತರೋ ಕೆಲಸವನ್ನ ಮಾಡಲ್ಲ ಅಂತ ಶಾಸಕ pradeep eshwar ಗುಡುಗಿದ್ದಾರೆ.
RSS BJPಯ ರಾಜಕೀಯ ಕಾರ್ಯಕ್ರಮ, ಇದು ಧಾರ್ಮಿಕ ಕಾರ್ಯಕ್ರಮ ಅಲ್ಲ. ಧಾರ್ಮಿಕತೆ ಮತ್ತು ಧರ್ಮ ಅಂತಕ್ಕಂಥದ್ದು ವೈಯಕ್ತಿಕವಾದ ನಂಬಿಕೆ, ಆದ್ದರಿಂದ ಆ ನಂಬಿಕೆ ನಮ್ಮಲ್ಲಿದೆ. ಆದರೆ ಭಾರತೀಯ ಜನತಾ ಪಾರ್ಟಿ ಮತ್ತು RSS ಮತ್ತು VHP ಇವರು ಭಾಳ ಆತುರ ಆತುರವಾಗಿ ಅಪೂರ್ಣವಾಗಿರ್ತಕ್ಕಂಥ ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡಲು ಹೋಗಿರ್ತಕ್ಕಂಥದ್ದು ಇದು ರಾಜಕೀಯ ಪ್ರೇರಿತವಾಗಿರ್ತಕ್ಕಂಥದ್ದೇ ವಿನಃ ಇದು ಯಾವುದೇ ಧಾರ್ಮಿಕಕ್ಕೂ ಸಂಬಂಧ ಇಲ್ಲ ಅನ್ನೋದು ವಿಚಾರ. ರಾಜಕೀಯ ಕಾರ್ಯಕ್ರಮ ಆಗಿರೋದ್ರಿಂದ ನಾವ್ಯಾರೂ ಸಹ ಹೋಗ್ತಾ ಇಲ್ಲ.
ರಾಜಕಾರಣದಲ್ಲಿ ಧರ್ಮ ಇರಬೇಕು, ಧರ್ಮದಲ್ಲಿ ರಾಜಕಾರಣ ಇರಬಾರ್ದು. ಇದು ನಾನು ಹಿಂದೆನೂ ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ ಅಷ್ಟೇ. ರಾಜಕಾರಣದಲ್ಲಿ ಧರ್ಮ ಇರಬೇಕು, ಧರ್ಮದಲ್ಲಿ ರಾಜಕಾರಣ ಇರಬಾರ್ದು. ಇದು ನಾನು ಹಿಂದೆನೂ ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ ಅಷ್ಟೇ.
ಶ್ರೀರಾಮಚಂದ್ರ ಹಿಂದೂಗಳ ಆರಾಧ್ಯ ದೈವ. ನಾನು ಶ್ರೀರಾಮ ಭಕ್ತ. ನಾವು ಶ್ರೀರಾಮನನ್ನ ಆರಾಧಿಸ್ತೀವಿ, ಅಲ್ಲ ಯೇಸುವನ್ನ ಗೌರವಿಸ್ತೀವಿ. ಆದರೆ ಈ BJP ಅವ್ರ ಥರ ಧರ್ಮ ಧರ್ಮಗಳ ಮಧ್ಯೆ ಕಿತ್ತಾಟ ತಂದಿಡಕ್ಕೆ ನಾವು ಇದು ಮಾಡಲ್ಲ. ಮತ್ತೆ ನಾನು ಎಲ್ರಿಗೂ ಹೇಳಕ್ ಇಷ್ಟಪಡ್ತೀನಿ, ಚುನಾವಣೆ ಅಜೆಂಡಾ ಬೇರೆ, ಇದು ಬೇರೆ. ಇವತ್ತು ನಮ್ಮ ಯಾತ್ರೆ ಇದೆ, 6,000 ಕಿಲೋಮೀಟರ್ ನಮ್ಮ ರಾಹುಲ್ ಜಿ ಆ ಬ್ಯುಸಿಯಲ್ಲಿದ್ದಾರೆ. ನಮಗಂತೂ.
ಇನ್ನು ಇದೇ ವಿಚಾರವಾಗಿ ದಾವಣಗೆರೆಯಲ್ಲಿ ಮಾತನಾಡಿರುವ ಮಾಜಿ ಜೆಡಿಎಸ್ ಶಾಸಕ ಎಚ್ಎಸ್ ಶಿವಶಂಕರ್, ಜೈ ಶ್ರೀರಾಮ ಅಂದ್ರೆ ಸಾಲದು, ನಮ್ಮನ್ನು ಅಯೋಧ್ಯೆಗೆ ಕರೆದುಕೊಂಡು ಹೋಗಿ ಎಂದು ಎಚ್ಡಿಕೆಗೆ ಆಗ್ರಹಿಸಿದ್ದಾರೆ.
ಕುಮಾರಸ್ವಾಮಿ ಅವ್ರಿಗೆ ಬಂದಿದೆ, ಕುಟುಂಬ ಸಮೇತ ಅವ್ರಿಗೆ ಬಂದಿದೆ ಅಂದ್ರೆ ನಮಗೆಲ್ಲ ಬಂದಿದೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಮೊನ್ನೆ ಸಭೆಯಲ್ಲಿ ನಮಗೆ ನಿನ್ನೆ 3 ದಿವಸದಿಂದ ಸಭೆ ಕರೆದಿದ್ರು. ಸಭೆ ಕರೆದಾಗ ನಾವು ಹೇಳಿದ್ವಿ, ಪಕ್ಷದ ವತಿಯಿಂದ ನೀವು ಹೋಗ್ತಾ ಇದ್ದೀರಿ, ನೀವೇನೋ ಕಲ್ಲಡ್ಕ ಸಮಾರಂಭದಲ್ಲಿ ಹೋಗಿ ಜೈ ಶ್ರೀರಾಮ್ ಅಂದ್ಬಿಟ್ರಿ. ಇದುವರೆಗೂ ನಮಗೆ ಅಲ್ಲಾಹು ಅಕ್ಬರ್ ಅಲ್ಲಾಹು ಅಕ್ಬರ್ ಬಿಸ್ಮಿಲ್ಲಾ ಸುಬಾನ್ ಅಲ್ಲಾ ಅನ್ನೋದು ಕಲಿಸಿದ್ರಿ. ಈ ಒಂದೇ ಸರಿ ನಮ್ಮನ್ನ ಜೈ ಶ್ರೀರಾಮ್ ಅನ್ನು ಅಂದ್ರೆ ಹೆಂಗೆ? ನಾವು ಜೈ ಶ್ರೀರಾಮ್ ಅಂತ ಬದಲಾವಣೆ ಆಗಬೇಕು ಅಂದ್ರೆ ನಮ್ಮನ್ನೆಲ್ಲರನ್ನು ಪಕ್ಷದವ್ರನ್ನ Ayodhya ಕರ್ಕೊಂಡು ಹೋಗ್ಬೇಕು ನೀವು, ಅಲ್ಲಿ ಪವರ್ ಬಂದ್ಮೇಲೆ ನಾವು ಜೈ ಶ್ರೀರಾಮ್ ಅಂತೀವಿ ಅಂತ ಹೇಳಿ.
ಆತನಷ್ಟು ಅಯೋಗ್ಯ ಮುಠಾಳ ಇನ್ನೊಬ್ಬರಿಲ್ಲ ಅಂತ ಸಂಸದ ಪ್ರತಾಪ್ ಸಿಂಹ ವಿರುದ್ಧ ಶಾಸಕ pradeep eshwar ವಾಗ್ದಾಳಿ ಮಾಡಿದ್ದಾರೆ. 45 ವರ್ಷ ರಾಜಕೀಯ ಅನುಭವ ಹೊಂದಿರುವ ಸಿದ್ದರಾಮಯ್ಯ ಬಗ್ಗೆ ಮಾತನಾಡ್ತಾರೆ. ಪ್ರತಾಪ್ ಸಿಂಹ ಅವರೇ ಬಾಯಿ ಮುಚ್ಕೊಂಡು ಇರಬೇಕು, ಬಾಯಿ ತೆವಲು ಕಡಿಮೆ ಮಾಡ್ಕೊಳ್ಬೇಕು. ಲೋಕಸಭೆ ಪ್ರವೇಶಕ್ಕೆ ಪಾಸ್ ಕೊಟ್ಟ ಪ್ರತಾಪ್ ಸಿಂಹ ದೇಶದ್ರೋಹಿ ಅಲ್ವಾ? ಪ್ರತಾಪ್ ಸಿಂಹ ಒಂದು ಕಲ್ಲು ಹಾಕಿದ್ರೆ ನಾವು 4 ಕಲ್ಲು ಹಾಕ್ತೀವಿ ಅಂತ ಕಿಡಿಕಾರಿದ್ದಾರೆ.
ಇವಾಗ ಚುನಾವಣೆ ಲೋಕಸಭೆಗೆ ಪಾಸ್ ಕೊಟ್ಟಲ್ವೇನ್ರಿ, ನೀವು ದೇಶದ್ರೋಹಿ ಅಲ್ವಾ? ಆನ್ಸರ್ ಮಾಡಿ. ಅದಕ್ಕೆ ಹೋಗಿ ಸ್ಮೋಕ್ ಬಾಂಬ್ ಎಲ್ಲ ಹಾಕಿದ್ರಲ್ಲ, ಮಾನ ಮರ್ಯಾದೆ ಅಲ್ವಾ ಪ್ರತಾಪ್ ಸಿಂಹ ನಿಮಗೆ? ಅದಕ್ಕೆ ಆನ್ಸರ್ ಮಾಡಿ. ನಾವ್ ಯಾರಾದ್ರೂ ಕಾಂಗ್ರೆಸ್ MLA MPಗಳು ಏನಾದ್ರು ಪಾಸ್ ಕೊಟ್ಟಿದ್ರೆ ನೀವು ಇವತ್ತೇನು ಪಟ್ಟ ಕಟ್ತೀವಿ? ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮಾತಾಡ್ತೀವಿ. ಮಾನ ಮರ್ಯಾದೆ ಬಾಯಿ ಬಿಚ್ಚಿಲ್ಲ.
ಮೇಲೆ ಐತೆ ಸರ್, ರೈಟ್ ಸರ್ ತಗೊಳ್ಳಿ ಸರ್.
ಇವತ್ತು ನಾವು 4 ಲಕ್ಷ ಕೋಟಿ ರೆವಿನ್ಯೂ ಕೊಟ್ಟರೆ ಅದ್ರಲ್ಲಿ ನಮಗೆ ಸರಿ ಸುಮಾರು 50,000 ಕೋಟಿ ಕೊಡಕ್ಕೂ ಇವ್ರು ಒದ್ದಾಡ್ತಿದ್ದಾರೆ. ಇದ್ರ ಬಗ್ಗೆ ಇವರು ಬಿಜೆಪಿ ಸಂಸದರು ಯಾವತ್ತಾದ್ರೂ ಬಾಯಿ ಬಿಚ್ಚಿದಾರ? ಮೊನ್ನೆ ನಾವು ಅಕ್ಕಿ ಕೊಡಿ ಅಂತ ಕೇಂದ್ರಕ್ಕೆ ದುಡ್ಡು ಕೊಡ್ತೀವಿ ಅಂದ್ರು ಅದಕ್ಕೆ ಬಾಯಿ ಬಿಚ್ಚಲಿಲ್ಲ. ಇವಾಗ ಚುನಾವಣೆ ಬಂದ್ರೆ ಬಾಯಿ ಹೊಡ್ಕೊಂತಾ ಇದ್ದಾರೆ. ಪ್ರತಾಪ್ ಸಿಂಹ ಬಾಯಿ ಮುಚ್ಕೊಂಡು ಇರ್ಬೇಕು. ಮಾತಾಡೋದು ನಿನಗೆ ಅಲ್ಲ. ನೀವು ಒಂದು ಕಲ್ಲು ಹಾಕಿದ್ರೆ ನಮಗೂ 4 ಕಲ್ಲು ಹಾಕೋದು ಬರುತ್ತೆ. ಲೋಕಸಭೆಗೆ.
2A ಮೀಸಲಾತಿ ವಿಚಾರವಾಗಿ ದಾವಣಗೆರೆಯಲ್ಲಿ ಶ್ರೀ ಜಯ ಮೃತ್ಯುಂಜಯ ಸ್ವಾಮೀಜಿ ಸುದ್ದಿಗೋಷ್ಠಿಯನ್ನು ನಡೆಸಿದ್ರು. ಸಂಕ್ರಾಂತಿ ಹಬ್ಬದಂದು ಮೀಸಲಾತಿ ಹೋರಾಟದ ಬಗ್ಗೆ ಸಭೆ ನಡೆಸಿ ಚರ್ಚೆಯನ್ನ ಮಾಡಲಾಗುವುದು. ಸಿಎಂಗೆ ಸ್ಪಷ್ಟ ಸಂದೇಶವನ್ನ ನೀಡುವ ಹೋರಾಟವನ್ನ ಮುಂದೆ ಮಾಡುತ್ತೇವೆ ಅಂತ ಹೇಳಿದ್ರು. ಇನ್ನು ಇದೇ ವೇಳೆ ಕರ್ನಾಟಕದಿಂದ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಲು ಸಿಎಂಗೆ ಒತ್ತಾಯವನ್ನು ಮಾಡಿದ್ರು.
ಸಹ ಅಂಥ ರಾಷ್ಟ್ರಮಟ್ಟದ ರೈತರನ್ನು ಗುರುತಿಸಿ ಸನ್ಮಾನ ಮಾಡಲಿಕ್ಕೆ ಶ್ರೀಪೀಠ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಅನ್ನುವಂಥ ವಿಚಾರವನ್ನು ತಿಳಿಸ್ತಾ, ಅದೇ ದಿವಸ ಅಂದರೆ ಮೀಸಲಾತಿ ಹೋರಾಟ ಏನು ಮತ್ತೆ ಆರಂಭವಾಗಿರೋದ್ರಿಂದ ಈ ಮೀಸಲಾತಿ ಹೋರಾಟ ಶುರುವಾಗಿದ್ದೇ ಪಾದಯಾತ್ರೆ ಮೂಲಕವಾಗಿ. ಹಾಗಾಗಿ ಪಾದಯಾತ್ರೆ ಎನ್ನುವಂಥ ವಿಷಯವನ್ನು ಮತ್ತೊಮ್ಮೆ ಸಂಘಟನಾತ್ಮಕವಾಗಿ ಬಳಸಿಕೊಳ್ಳೋ ದೃಷ್ಟಿಯಲ್ಲಿ ಪಾದಯಾತ್ರೆಯ ತೃತೀಯ ವರ್ಷಾಚರಣೆ ಎನ್ನುವಂಥ ಹೆಸರಿನಲ್ಲಿ ನಾವೆಲ್ಲ ಹೋರಾಟಗಾರರು ಒಂದು ಕಡೆ ಕೂಡಲ ಸಂಘದಲ್ಲಿ ಸೇರಬೇಕು ಅಂತ ವಿಚಾರ ಮಾಡಿದ್ವಿ. ನಾಳೆ ಮೋಟೆಬೆನ್ನೂರಲ್ಲಿ ನಡೆಯುವಂತಹ ಹೋರಾಟ ಬಹುತೇಕ ಮುಖ್ಯಮಂತ್ರಿಗಳಿಗೆ ಒಂದು ಸ್ಪಷ್ಟ ಸಂದೇಶವನ್ನು ಕೊಡುವಂಥ ಹೋರಾಟ ಆಗೋದ್ರಲ್ಲಿ ಸಂದೇಹವಿಲ್ಲ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ. ಆಗ ಬರುವಂಥ ಸಂದರ್ಭದಲ್ಲಾದರೂ ಈ ಬಗ್ಗೆ ಒಂದು ಸ್ಪಷ್ಟೀಕರಣ ತೆಗೆದುಕೊಂಡು ಬರುವಂಥ ಪ್ರಯತ್ನವನ್ನು ಮುಖ್ಯಮಂತ್ರಿಗಳು ಮಾಡಲಿ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ.
ಹುಬ್ಬಳ್ಳಿ ಧಾರವಾಡ ಕ್ಷೇತ್ರದಿಂದ ಜಗದೀಶ್ ಶೆಟ್ಟರ್ ಸ್ಪರ್ಧೆಗೆ ಶಾಸಕ ಮಹೇಶ್ ತೆಂಗಿನಕಾಯಿ ಸವಾಲ್ ಹಾಕಿದ್ದಾರೆ. ಶೆಟ್ಟರ್ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಲಿ, 3 ಲಕ್ಷ ಮತಗಳಿಂದ ಸೋಲಿಸ್ತೇವೆ. ಈ ಬಾರಿಯೂ ಬಿಜೆಪಿಯಿಂದ ಪ್ರಹ್ಲಾದ್ ಜೋಶಿ ಅವರೇ ಸ್ಪರ್ಧಿಸಿ ಗೆಲ್ತಾರೆ. ಜಗದೀಶ್ ಶೆಟ್ಟರ್ನ ನನ್ನ ವಿರುದ್ಧ 36,000 ಮತಗಳ ಅಂತರದಿಂದ ಸೋತಿದ್ರು. ಈಗ ಅವರು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಬರಲಿ ಅಂತ ಮಹೇಶ್ ತೆಂಗಿನಕಾಯಿ ಆಹ್ವಾನ ಕೊಟ್ಟಿದ್ದಾರೆ.
ಕಾಂಗ್ರೆಸ್ಲಿಂದ ಜಗದೀಶ್ ಶೆಟ್ಟರನ್ನು ಅಭ್ಯರ್ಥಿಯನ್ನಾಗಿ ಕಣಕ್ಕಿಳಿಸಬೇಕನ್ನುವಂಥ ಆಹ್ವಾನ ಕೂಡ ನಾವು ಕೊಡ್ತಾ ಇದ್ದೇವೆ. ಅವರು ಈ ಸಲ ಕಾಂಗ್ರೆಸ್ ಪಾರ್ಟಿಯಿಂದ ಮೊನ್ನೆ ವಿಧಾನಸಭಾ ಚುನಾವಣೆಯಲ್ಲಿ ನನ್ನ ಎದುರು ಸ್ಪರ್ಧೆ ಮಾಡಿದರು. 36,000 ಮತಗಳ ಅಂತರಿಂದ ಅವತ್ತು ಸೋಲನ್ನು ಕಂಡಿದ್ದಾರೆ. ಈ ಸಲ ಅವ್ರು ಲೋಕಸಭೆಗೆ ಅವರು ಸ್ಪರ್ಧೆ ಮಾಡಿದರೆ 3 ಲಕ್ಷಕ್ಕಿಂತ ಹೆಚ್ಚಿನ ಮತಗಳಿಂದ ಅವ್ರನ್ನ ಸೋಲಿಸುವಂಥ ವ್ಯವಸ್ಥೆ ನಾವು ಮಾಡ್ತೇವೆ. 100% ಸವಾಲಾಗ್ತೇವೆ. ಕಾಂಗ್ರೆಸ್ ಪಾರ್ಟಿ.
ಇಂದು ಮಾಜಿ ಸಚಿವ ಗಂಗಾವತಿ ಶಾಸಕ ಗಾಲಿ ಜನಾರ್ದನ ರೆಡ್ಡಿ ಅವರ 57ನೇ ಬರ್ತ್ಡೇ. ಈ ಹಿನ್ನೆಲೆ ಕೊಪ್ಪಳದಲ್ಲಿ ಕಾರ್ಯಕರ್ತರು ಹಾಗೂ ಬೆಂಬಲಿಗರ ಜೊತೆ ಜನಾರ್ದನ ರೆಡ್ಡಿ ಅವರು 35 ಕೆಜಿ ತೂಕದ ಕೇಕ್ ಅನ್ನು ಕತ್ತರಿಸಿ ಸಂಭ್ರಮ ಪಟ್ಟರು. ಗಂಗಾವತಿ ರಸ್ತೆ ಬಳಿ ಇರುವಂತಹ ಕೆಆರ್ಪಿಪಿ ಕಚೇರಿ ಆವರಣದಲ್ಲಿ ಕಾರ್ಯಕರ್ತರು ಜನಾರ್ದನ ರೆಡ್ಡಿ ಅವರ ಹುಟ್ಟುಹಬ್ಬವನ್ನು ಆಚರಿಸಿದ್ರು. ಈ ವೇಳೆ ಮಾತನಾಡಿದ ರೆಡ್ಡಿ ಹಾಗೂ ಸಂಸದ ಕರಡಿ ಸಂಗಣ್ಣ ಕೂಡ ಅವರ ವಿರುದ್ಧ ಒಂದು ಕಿಡಿಕಾರಿದ್ರು.
ಇವರೆಲ್ಲರಿಗೂ ಮತ್ತೆ ಮತ್ತೆ ಹೇಳ್ತೀನಿ, ನೀವೆಲ್ಲ ಶತ್ರುಗಳು ಒಂದಾದ್ರೂ ಕೂಡ ಜನಾರ್ದನ್ ರೆಡ್ಡಿ ಅವರು ಸಿಂಹ. ಸಿಂಹ ಯಾವಾಗಲೂ ಸಿಂಗಿಲಾಗೆ ಬರುತ್ತೆ ಬಂಧುಗಳೇ. ಸಿಂಹ ಸಿಂಹನೇ ಅಲ್ಲ, ಸಿಂಹ ಯಾವಾಗಲೂ ಸಿಂಗಿಲಾಗಿ ಬರುತ್ತೆ. ನೀವೆಲ್ಲರೂ ಹುಷಾರಾಗಿರಿ ಅಂತ ಅವರೆಲ್ಲರನ್ನ ಎಚ್ಚರಿಕೆ ಮಾಡ್ತಾ ಇದ್ದೀನಿ ಬಂಧುಗಳೇ.
ತಮ್ಮ ಕುಟುಂಬದ ವಿರುದ್ಧ ಪ್ರತಿಭಟನೆ ಮಾಡಿದ್ದ ಮಾಜಿ ಶಾಸಕ ಎಟಿ ರಾಮಸ್ವಾಮಿ ವಿರುದ್ಧ ಎಚ್ಡಿ ರೇವಣ್ಣ ಕಿಡಿಕಾರಿದ್ದಾರೆ. ಒಬ್ಬರ ಜೀವನದಲ್ಲಿ ಅಪವಾದ ಹೊರಿಸುವುದು ದುರದೃಷ್ಟಕರ. ರಾಜ್ಯದ ಕಾಂಗ್ರೆಸ್ ನಾಯಕರು ಕೇಂದ್ರದ ನಾಯಕರನ್ನ ಮೆಚ್ಚಿಸಲು ಈ ರೀತಿ ಮಾಡ್ತಿದ್ದಾರೆ. ನಾವು ಬೇನಾಮಿ ಆಸ್ತಿ ಮಾಡಿದ್ರೆ ಮುಟ್ಟುಗೋಲು ಹಾಕೊಳ್ಳಿ, ಇವೆಲ್ಲ ಮನುಷ್ಯನಿಗೆ ಶೋಭೆ ತರೋದಿಲ್ಲ ಅಂತ ರೇವಣ್ಣ ಗುಡುಗಿದ್ದಾರೆ.
ಪೂರ್ವಗ್ರಹ ಪೀಡಿತರಾಗಿ ಯಾವುದೇ ದಾಖಲೆಗಳನ್ನು ಪರಾಮರ್ಶಿಸದೆ, ಸತ್ಯ ಸಂಗತಿಗಳನ್ನು ತಿಳಿದುಕೊಳ್ಳದೆ ಏಕಾಏಕಿ ಸಾರ್ವಜನಿಕರ ಜೀವನದಲ್ಲಿ ಇನ್ನೊಬ್ಬರ ವಿರುದ್ಧ ಸಾರ್ವಜನಿಕವಾಗಿ ಅಪವಾದ ಹೊರಿಸುವುದು ದುರದೃಷ್ಟಕರ ಅಂತ ನಾನು ಭಾವಿಸ್ತೀನಿ. ಇವತ್ತು 2024 ಲೋಕಸಭಾ ಚುನಾವಣೆ ಬರ್ತದೆ, ಇನ್ನು 3 ತಿಂಗಳಲ್ಲಿ. ಆ ರಾಜಕೀಯ ಲಾಭಕ್ಕೋಸ್ಕರ ಈ ವಿಚಾರವನ್ನು ರಾಜಕೀಯಗೊಳಿಸುತ್ತಿರುವುದು ದುರದೃಷ್ಟಕರ. ಪೂರ್ವಗ್ರಹ ಪೀಡಿತರ.
ಬೆಳಗಾವಿ ಗಡಿ ಗ್ರಾಮಗಳಲ್ಲಿ ಮಹಾರಾಷ್ಟ್ರ ಸರ್ಕಾರ ಆರೋಗ್ಯ ವಿಮೆ ಜಾರಿ ಮಾಡಿದೆ. ನೋಂದಣಿಗೆ ಎಂಇಎಸ್ ಕೌಂಟರ್ಗಳನ್ನು ಕೂಡ ತೆರೆದಿದೆ. ಆದರೆ ಕರ್ನಾಟಕ ಸರ್ಕಾರ ಕಣ್ಮುಚ್ಚಿಕೊಳ್ತಿದೆ. ಇದನ್ನು ಬೆಳಗಾವಿಯ ಕನ್ನಡ ಕ್ರಿಯಾ ಸಮಿತಿ ಖಂಡಿಸಿದ್ದು ಕರ್ನಾಟಕ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದೆ. ಕನ್ನಡಪರ ಹೋರಾಟಗಾರ ಅಶೋಕ್ ಚಂದರಗಿ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿ ನಿತೇಶ್ ಪಾಟೀಲನ್ನ ಭೇಟಿಯಾಗಿ ಮಹಾರಾಷ್ಟ್ರ ಸರ್ಕಾರದ ವಿಮಾ ಯೋಜನೆಗೆ ತಡೆ ನೀಡಬೇಕು ಅಂತ ಒತ್ತಾಯಿಸಿದ್ದಾರೆ. ಎಂಇಎಸ್ ಬಲಪಡಿಸಲು ಮಹಾರಾಷ್ಟ್ರ ಸರ್ಕಾರ ಹುನ್ನಾರವನ್ನ ಮಾಡ್ತಿದೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇನ್ನು ಕೆಎಲ್ಇ ಸೇರಿದಂತೆ ಬೆಳಗಾವಿಯ 2 ಆಸ್ಪತ್ರೆಗಳಲ್ಲಿ ಮಹಾರಾಷ್ಟ್ರ ಆರೋಗ್ಯ ವಿಮೆ ಜಾರಿಯಲ್ಲಿದೆ. ಆ ಆಸ್ಪತ್ರೆಗಳಿಗೆ ನೋಟಿಸ್ ಜಾರಿ ಮಾಡಿ ಕ್ರಮಕ್ಕೆ ಮುಂದಾಗಿದ್ದೇವೆ ಅಂತ ಡಿಸಿ ನಿತೇಶ್ ಪಾಟೀಲ್ ಹೇಳಿಕೆಯನ್ನು ಕೊಟ್ಟರು.
ಕರ್ನಾಟಕದ 4 ಜಿಲ್ಲೆಗಳ 865 ಹಳ್ಳಿ ಪಟ್ಟಣಗಳಲ್ಲಿ ಜಾರಿ ಮಾಡುವುದು, ಅಷ್ಟೇ ಅಲ್ಲದೆ ಅಲ್ಲಿ ಕೇವಲ ಮರಾಠಿ ಭಾಷಿಕರಿಗೆ ಮಾತ್ರ ಜಾರಿ ಮಾಡುವುದು ಅದರ ಉದ್ದೇಶ. 2023 ಮಾರ್ಚ್ 2ರಂದು ಅಲ್ಲಿಯ ಸಚಿವ ಸಂಪುಟ ನಿರ್ಧಾರ ಕೈಗೊಂಡ ನಂತರ ಏಪ್ರಿಲ್ದಲ್ಲಿ ಅಧಿಕೃತ ಅಧಿಸೂಚನೆ ಮಾಡಿತು. ನಾವು ಹಿಂದಿನ ಸರ್ಕಾರಕ್ಕೂ ಇದರ ಅಪಾಯದ ಮುನ್ಸೂಚನೆ ಕೊಟ್ಟಿದ್ವಿ. ಆದರೆ ಹಿಂದಿನ ಸರ್ಕಾರ ಯಾವುದೂ ಕ್ರಮವನ್ನು ಕೈಗೊಳ್ಳಿಲ್ಲ. ಮಹಾರಾಷ್ಟ್ರ ಸರ್ಕಾರದ ಯೋಜನೆ ನಮ್ಮ ಕರ್ನಾಟಕದಲ್ಲಿ ಪ್ರವೇಶ ಮಾಡುವವರೆಗೂ ಎಲ್ಲರೂ ಸುಮ್ಮಿದ್ರು, ಇವತ್ತು ಸುಮ್ಮದಾರು. ಬೆಳಗಾವಿಯಲ್ಲಿ 5 ಕೇಂದ್ರಗಳನ್ನು ಸ್ಥಾಪಿಸುವ ಮೂಲಕ ಇಲ್ಲಿ ಮರಾಠಿ, ನಾನು ಮರಾಠಿ ಭಾಷಿಕ ಅಂತ ಹೇಳಿ ಅಫಿಡವಿಟ್ ಮಾಡಿದ್ರೆ, ಸ್ವಯಂ ಘೋಷಣಾ ಪತ್ರವನ್ನು ಸಲ್ಲಿಸಿದ್ರೆ ಮಹಾರಾಷ್ಟ್ರ ಮುಖ್ಯಮಂತ್ರಿ ಸಚಿವಾಲಯದಿಂದ ನೇರವಾಗಿ ಅವರು ಚಿಕಿತ್ಸೆ ಪಡೆದ ಆಸ್ಪತ್ರೆಗಳಿಗೆ ಹಣ ಜಮಾ ಹೋಗುವಂತ ಒಂದು.
ನಮ್ಮ ಜಿಲ್ಲೆಯಲ್ಲಿ 5 ಸೆಂಟರ್ ಅಂತ ಅವರು ಹೇಳಿದ್ರು. 4 ಸೆಂಟರ್ ಆಕ್ಚುಲಿ ಈಗ ಮಾಡ್ತಾ ಇದೆ, 5ನೇದು ಇನ್ನೂ ಓಪನ್ ಆಗಿಲ್ಲ. ಸೊ ಅಲ್ಲಿ ಒಂದು ಇಲ್ಲಿವರೆಗೂ 30 ಅರ್ಜಿಗಳು ಬಂದಿದೆ, 30 ಆನ್ಲೈನ್ ಅಪ್ಲಿಕೇಶನ್ಸ್ಗಳು ಬಂದಿದೆ. ಇವತ್ತು ನಮಗೆ ಅರ್ಜಿ ಕೊಟ್ಟಿದ್ದಾರೆ. ತಕ್ಷಣ ನಾವು ಆ 4 ಸೆಂಟರ್, 5ನೇ ಸೆಂಟರ್ ಓಪನ್ ಆಗಿತ್ತಂದ್ರೆ 5ನೇ ಸೆಂಟರ್ಗೂ ಕೊಡ್ತೇವೆ. 5 ಸೆಂಟರ್ಗಳಿಗೂ ಕೂಡ ನಾವು ನೋಟಿಸನ್ನು ಕೊಡ್ತೇವೆ. ಮತ್ತು ನಮಗೆ ನಮ್ಮ ಕನ್ನಡ ಸಂಘಟನೆಗಳ ಕ್ರಿಯಾ ಸಮಿತಿಯವರು ಹೇಳಿದರು, ಇಲ್ಲಿ ಒಂದು 2 ಆಸ್ಪತ್ರೆಗಳಲ್ಲಿ ಈ ಒಂದು ಏನೇನು ಹೆಲ್ತ್ ಇನ್ಶೂರೆನ್ಸ್ ಇದೆ ಅವರು ಅದನ್ನು ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ ಅಂತ. ಆ 2 ಆಸ್ಪತ್ರೆಗಳಿಗೂ ಕೂಡ ನಾವು ನೋಟಿಸ್ ಕೊಡ್ತೇವೆ. ನಮ್ಮ ಜಿಲ್ಲೆಯಲ್ಲಿ 5 ಸೆಂಟರ್ ಅಂತ ಅವರು ಹೇಳಿದರು, 4 ಸೆಂಟರ್.
ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾಗಿರುವ ಯುವನಿಧಿ ಯೋಜನೆಗೆ ನಾಳೆ ಶಿವಮೊಗ್ಗದಲ್ಲಿ ಚಾಲನೆ ಸಿಗಲಿದೆ. ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಯುವನಿಧಿ ಯೋಜನೆಗೆ ಚಾಲನೆ ಕೊಡಲಿದ್ದಾರೆ. ಈ ಮೂಲಕ ಚುನಾವಣೆ ವೇಳೆ ಕಾಂಗ್ರೆಸ್ ಘೋಷಿಸಿದ 5ನೇ ಗ್ಯಾರಂಟಿ ಯೋಜನೆ ಅಧಿಕೃತವಾಗಿ ಜಾರಿಯಾಗಲಿದೆ. ನಾಳಿನ ಕಾರ್ಯಕ್ರಮದಲ್ಲಿ 1.5 ಲಕ್ಷಕ್ಕೂ ಅಧಿಕ ಜನ ಸೇರುವಂತಹ ಸಾಧ್ಯತೆ ಇದ್ದು, ಯಾವುದೇ ರೀತಿಯ ತೊಂದರೆ ಆಗದಂತೆ ಜಿಲ್ಲಾಡಳಿತ ಎಲ್ಲ ರೀತಿಯ ಸಿದ್ಧತೆ ಮಾಡಿಕೊಂಡಿದೆ. ಸಚಿವರಾದ ಶರಣಪ್ರಕಾಶ್ ಪಾಟೀಲ್ ಹಾಗೂ ಮಧು ಬಂಗಾರಪ್ಪ ನೇತೃತ್ವದಲ್ಲಿ ಅಂತಿಮ ಹಂತದ ಸಿದ್ಧತೆ ನಡೀತಾ ಇದೆ. ಈ ಬಗ್ಗೆ ಸುದ್ದಿಗೋಷ್ಠಿ ನಡೆಸಿ ಬೇಳೂರು ಗೋಪಾಲಕೃಷ್ಣ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಏನು ರಾಜ್ಯ ಸರ್ಕಾರದ 5ನೇ ಗ್ಯಾರಂಟಿ ಆದಂಥ ಯುವ ನಿಧಿ ಕಾರ್ಯಕ್ರಮವನ್ನು, ಮಹತ್ವಾಕಾಂಕ್ಷೆ ಆದಂಥ ರಾಜ್ಯ ಸರ್ಕಾರದ ಈ ಒಂದು ಕಾರ್ಯಕ್ರಮವನ್ನು ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, DK ಸಾಹೇಬರು ಉದ್ಘಾಟನೆ ಮಾಡಲಿದ್ದಾರೆ. ಬಹುಶಃ ನಾಳೆ ಇಡೀ ನಮ್ಮ ಜಿಲ್ಲೆ ಅಂತಲ್ಲ, ಪಕ್ಕದ 3-4 ಜಿಲ್ಲೆಯಿಂದ ಕನಿಷ್ಠ 2-3 ಲಕ್ಷ ಜನ ಸೇರುವಂಥ ಒಂದು ವಾತಾವರಣ ಇವತ್ತು ಕಾಣ್ತಾ ಇದೆ.
ಲೋಕಸಭೆಗೆ ಕಾಂಗ್ರೆಸ್ ಭರ್ಜರಿ ತಯಾರಿಯನ್ನು ನಡೆಸ್ತಾ ಇದೆ. ಇಂದು ರಾಜ್ಯದ ಸಚಿವರ ಜೊತೆ ದೆಹಲಿಯಲ್ಲಿ ರಾಹುಲ್ ಗಾಂಧಿ ಸಭೆಯನ್ನ ನಡೆಸಲಿದ್ದಾರೆ. ಈ ಹಿನ್ನೆಲೆ ಸಭೆಯಲ್ಲಿ ಪಾಲ್ಗೊಳ್ಳಲು ಜಿ ಪರಮೇಶ್ವರ್, ಎಂಬಿ ಪಾಟೀಲ್, ಮಹದೇವಪ್ಪ, ಭೈರತಿ ಸುರೇಶ್ ಸೇರಿದಂತೆ ಬಹುತೇಕ ಎಲ್ಲ 28 ಸಚಿವರು ಬೆಂಗಳೂರಿನಿಂದ ದೆಹಲಿಗೆ ವಿಮಾನದ ಮೂಲಕ ಪ್ರಯಾಣಿಸಲಿದ್ದಾರೆ. ಇನ್ನು ಲೋಕಸಭೆ ಚುನಾವಣೆ ಬಗ್ಗೆ ಚರ್ಚೆ, ನಿಗಮ ಮಂಡಳಿ, ಡಿಸಿಎಂ ವಿಚಾರವಾಗಿಯೂ ಸಭೆಯಲ್ಲಿ ಸಮಾಲೋಚನೆ ನಡೆಯಲಿದೆ.
ಮಾಜಿ ಸಂಸದ ಎಸ್ಪಿ ಮುದ್ದಹನುಮಗೌಡ ಮತ್ತೆ ಕಾಂಗ್ರೆಸ್ ಸೇರೋದು ಬಹುತೇಕ ಫಿಕ್ಸ್ ಆಗಿದೆ. ನಿನ್ನೆ ಸಚಿವ ಕೆಎನ್ ರಾಜಣ್ಣ ನಿವಾಸಕ್ಕೆ ಭೇಟಿ ಕೊಟ್ಟಿದ್ದ ಮುದ್ದಹನುಮೇಗೌಡ ಇವತ್ತು ಮುನಿಸು ಮರೆತು ಡಿಕೆ ಶಿವಕುಮಾರನ್ನ ಭೇಟಿಯಾಗಿ ಕಾಂಗ್ರೆಸ್ಗೆ ಮರಳುವ ಬಗ್ಗೆ ಚರ್ಚೆಯನ್ನ ಮಾಡಿದ್ದಾರೆ ಎನ್ನುವಂತ ಮಾಹಿತಿ ಸಿಕ್ಕಿದೆ. ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಟಿಕೆಟ್ ಬಯಸಿರುವಂತಹ ಎಸ್ಪಿಎಂ ಸಂಕ್ರಾಂತಿ ಹಬ್ಬದ ಬಳಿಕ ಕಾಂಗ್ರೆಸ್ ಸೇರಲಿದ್ದಾರೆ ಅನ್ನುವಂತ ಮಾಹಿತಿ ಹೊರಬೀಳ್ತಾ ಇದೆ.
ಬಿಜೆಪಿಯಿಂದ ಲೋಕಸಭಾ ಚುನಾವಣೆಗೆ ಭರ್ಜರಿ ತಯಾರಿ ನಡೀತಾ ಇದ್ದು ಕ್ಷೇತ್ರವಾರು ಸಭೆಯನ್ನ ನಡೆಸಲಾಗ್ತಿದೆ. ಎರಡನೇ ದಿನವಾದ ಇಂದು ಮೊದಲು ಮಂಗಳೂರು ಭಾಗದ ಲೋಕಸಭಾ ಕ್ಷೇತ್ರಗಳ ಮುಖಂಡರ ಜೊತೆ ಬಿವೈ ವಿಜಯೇಂದ್ರ ಬೆಂಗಳೂರಿನಲ್ಲಿ ಸಭೆಯನ್ನ ನಡೆಸಿದ್ರು. ಉಡುಪಿ, ಚಿಕ್ಕಮಗಳೂರು, ಶಿವಮೊಗ್ಗ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಕ್ಷೇತ್ರಗಳ ಬಿಜೆಪಿ ಮುಖಂಡರು ಸಭೆಯಲ್ಲಿ ಭಾಗಿಯಾಗಿ ಲೋಕಸಭೆ ಚುನಾವಣೆ ಗೆಲ್ಲುವ ಬಗ್ಗೆ ಅಭಿಪ್ರಾಯವನ್ನ ನೀಡಿದ್ರು. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಸಭೆಗೆ ಯಲ್ಲಾಪುರ ಶಾಸಕ ಶಿವರಾಮ್ ಹೆಬ್ಬಾರ್ ಗೈರಾಗಿದ್ರು. ಸಭೆಯಲ್ಲಿ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರಕ್ಕೆ ಪ್ರಬಲ ಅಭ್ಯರ್ಥಿ ಬೇಕಂತ ಒತ್ತಾಯ ಕೂಡ ಕೇಳಿ ಬಂದಿದೆ. ಹಾಲಿ ಸಂಸದ ಅನಂತಕುಮಾರ್ ಹೆಗಡೆ ಹಾಗೂ ವಿಶ್ವೇಶ್ವರ ಹೆಗಡೆ ಕಾಗೇರಿ ನಡುವೆ ಟಿಕೆಟ್ಗಾಗಿ ಪೈಪೋಟಿ ನಡೀತಿದೆ. ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಿಂದ ಶೋಭಾ ಕರಂದ್ಲಾಜೆ ಸ್ಪರ್ಧೆಗೆ ಸಭೆಯಲ್ಲಿ ವಿರೋಧ ವ್ಯಕ್ತವಾಗಿದೆ. ಇನ್ನು ಮಧ್ಯಾಹ್ನ ಬಳಿಕ ಕಿತ್ತೂರು ಕರ್ನಾಟಕ ಭಾಗದ ಲೋಕಸಭಾ ಕ್ಷೇತ್ರಗಳ ಪ್ರಮುಖರ ಜೊತೆ ಬಿವೈ ವಿಜಯೇಂದ್ರ ಸಭೆಯನ್ನು ನಡೆಸಿದ್ರು. ಈ ಸಭೆಯಲ್ಲಿ ರಮೇಶ್ ಕತ್ತಿ, ಪ್ರಭಾಕರ್ ಕೋರೆ, ಮಹಂತೇಶ್ ಕವಟಗಿ ಮಠ್, ಮುರುಗೇಶ್ ನಿರಾಣಿ, ಗೋವಿಂದ ಕಾರಜೋಳ ಸೇರಿ ಹಲವರು ಭಾಗಿಯಾಗಿದ್ರು. ಆದರೆ ಸಭೆಗೆ ಅತೃಪ್ತ ನಾಯಕ ರಮೇಶ್ ಜಾರಕಿಹೊಳಿ ಹಾಗೂ ಯತ್ನಾಳ್ ಗೈರಾಗಿದ್ರು.
ರಾಜ್ಯದಲ್ಲಿ ಭ್ರೂಣ ಹತ್ಯೆ ಹಾಗೂ ಭ್ರೂಣ ಪತ್ತೆ ಪ್ರಕರಣದಿಂದ ಎಚ್ಚೆತ್ತಿರುವಂತಹ ಆರೋಗ್ಯ ಇಲಾಖೆ ಭರ್ಜರಿ ಬೇಟೆಯಾಡಿದೆ. ರಾಜ್ಯಾದ್ಯಂತ ಒಟ್ಟು 34 ಅಕ್ರಮ ಸ್ಕ್ಯಾನಿಂಗ್ ಸೆಂಟರ್ಗಳನ್ನು ಸೀಸ್ ಮಾಡಿದೆ. 456 ಸೆಂಟರ್ಗಳಿಗೆ ಆರೋಗ್ಯ ಇಲಾಖೆ ಅಧಿಕಾರಿಗಳು ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ.
ಡಿಕೆ ಶಿವಕುಮಾರ್ ಸ್ವಕ್ಷೇತ್ರದ ಸರ್ಕಾರಿ ಆಸ್ಪತ್ರೆಯಲ್ಲೇ ಭ್ರೂಣಲಿಂಗ ಪತ್ತೆ ಶಂಕೆ ವ್ಯಕ್ತವಾಗಿದೆ. ಕನಕಪುರ ಸರ್ಕಾರಿ ಆಸ್ಪತ್ರೆಯ ಸ್ಕ್ಯಾನಿಂಗ್ ಯಂತ್ರ ದುರ್ಬಳಕೆ ಮಾಡಿಕೊಂಡಿರುವ ಆರೋಪ ವೈದ್ಯರ ವಿರುದ್ಧವೇ ಕೇಳಿ ಬಂದಿದೆ. ಪ್ರಸೂತಿ ಮತ್ತು ಸ್ತ್ರೀ ರೋಗ ತಜ್ಞ ಡಾಕ್ಟರ್ ದಾಕ್ಷಾಯಿಣಿ ವಿರುದ್ಧ ಈ ಒಂದು ಆರೋಪ ಕೇಳಿ ಬರ್ತಾ ಇರುವಂತದ್ದು. ಈ ಸಂಬಂಧ ತಾಲೂಕು ಮುಖ್ಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ವಾಸುಗೆ ಡಿಎಚ್ಒ ನೋಟಿಸ್ ಜಾರಿ ಮಾಡಿದ್ದಾರೆ.
ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ಪುರಸಭೆ ಸದಸ್ಯರು ಬೆಂಬಲಿಗರ ಮಧ್ಯೆ ಗಲಾಟೆಯಾಗಿದೆ. ಕೈಗೆ ಸಿಕ್ಕ ಕಲ್ಲು ದೊಣ್ಣೆಗಳಿಂದ ಎರಡು ಗುಂಪುಗಳು ಹೊಡೆದಾಡಿಕೊಂಡಿದ್ದಾರೆ. ಹೊಳಲ್ಕೆರೆ ಪುರಸಭೆ 12ನೇ ವಾರ್ಡಿನ ಸದಸ್ಯ ಕೆಸಿ ರಮೇಶ್, 14ನೇ ವಾರ್ಡಿನ ಸದಸ್ಯೆ ಸುಧಾ ಬಸವರಾಜ್ ಗುಂಪಿನ ಮಧ್ಯೆ ಮಾರಾಮಾರಿಯಾಗಿದೆ.
ಜನವರಿ 22ರಂದು ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆ ಚಿನ್ನ ಲೇಪಿತ ನಗಾರಿಯನ್ನ ಭಕ್ತರು ಕಾಣಿಕೆಯಾಗಿ ನೀಡಿದ್ದಾರೆ. ನಗಾರಿ ಸ್ವೀಕರಿಸಿದ ಟ್ರಸ್ಟ್ ದೇವಸ್ಥಾನದಲ್ಲಿ ಎಲ್ಲಿ ಜಾಗವಿರುತ್ತೋ ಅಲ್ಲಿ ಅಳವಡಿಸ್ತೇವೆ ಅಂತ ಹೇಳಿದ್ದಾರೆ.
ಅಯೋಧ್ಯೆಯಲ್ಲಿ ರಾಮ ಮಂದಿರ ಲೋಕಾರ್ಪಣೆಗೆ ಸಿದ್ಧತೆ ಜೋರಾಗಿ ನಡೀತಾ ಇದೆ. ರಾಮಲಲ್ಲಾ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆ ರಾಮಗಢದಲ್ಲಿ ಪ್ರತಿ ಮನೆಗೆ ತೆರಳಿ ಮಹಿಳೆಯರು ಅಕ್ಷತೆ, ಶ್ರೀರಾಮನ ಚಿತ್ರವನ್ನ ಹಂಚಿದ್ದಾರೆ. ಇನ್ನು ಜನವರಿ 22ರಂದು ಪ್ರತಿ ಮನೆಯಲ್ಲೂ ದೀಪಗಳನ್ನ ಬೆಳಗಿಸಲು ಕರೆ ಕೊಡಲಾಗಿದೆ. ಅಯೋಧ್ಯೆ ರಾಮ ಮಂದಿರಕ್ಕೆ ಭಕ್ತರು ವಿವಿಧ ರೂಪದಲ್ಲಿ ಕಾಣಿಕೆಯನ್ನ ಅರ್ಪಿಸ್ತಾ ಇದ್ದಾರೆ. ಮಿರ್ಜಾಪುರದ ಭಕ್ತರೊಬ್ಬರು ರಾಮ ಮಂದಿರಕ್ಕೆ 5 ದೊಡ್ಡ ಬೆಳ್ಳಿಯ ಪಾತ್ರೆಗಳನ್ನ ಕಳಿಸಿದ್ದಾರೆ. ಈ ಬೆಳ್ಳಿಯ ಪಾತ್ರೆಗಳನ್ನ ಸಂತ ದೇವರ ಹನ್ಸ್ ಬಾಬಾ ವಿಶೇಷವಾಗಿ ತಯಾರಿಸಿದ್ದಾರೆ. ಅಯೋಧ್ಯೆಗೆ ದೇಶದ ನಾನಾ ಭಾಗಗಳಿಂದ ರಾಮ ಭಕ್ತರು ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಸಮಸ್ತಿಪುರ್ ಜಿಲ್ಲೆಯ ಹಸನ್ಪುರದ ಸುರ್ಹಾ ಬಸಂತಪುರ ಗ್ರಾಮದ 3 ಯುವಕರು ಕೂಡ ಅಯೋಧ್ಯೆಯತ್ತ ತೆರಳುತ್ತಾ ಇದ್ದಾರೆ. ಜೈ ಶ್ರೀರಾಮ್ ಘೋಷಣೆ ಕೂಗುತ್ತಾ ಪಾದಯಾತ್ರೆ ಮಾಡ್ತಿದ್ದಾರೆ. ಕಾಂಗ್ರೆಸ್ ನಾಯಕ ಹಾಗೂ ಹಾಲಿ ಸಚಿವ ಕೆಎಚ್ ಮುನಿಯಪ್ಪ ವಿಮಾನದಲ್ಲೂ ಶ್ರೀರಾಮ ಜಪ ಮಾಡಿದ್ದಾರೆ. ದೆಹಲಿಗೆ ತೆರಳಿದ ಸಚಿವರು ವಿಮಾನದಲ್ಲಿ ಕೂತು ಪುಸ್ತಕವೊಂದರಲ್ಲಿ ಜೈ ಶ್ರೀರಾಮ್ ಎಂದು ಬರೆಯುತ್ತಿರುವ ವಿಡಿಯೋ News18ಗೆ ಲಭ್ಯವಾಗಿದೆ.
ಹೊಸಕೋಟೆಯ ಪ್ರಸಿದ್ಧ ಆನಂದ್ ಬಿರಿಯಾನಿ ಗೋದಾಮಿಗೆ ಆಕಸ್ಮಿಕವಾಗಿ ಬೆಂಕಿ ಬಿದ್ದು 20 ಲಕ್ಷಕ್ಕೂ ಅಧಿಕ ಮೌಲ್ಯದ ವಸ್ತುಗಳು ಸುಟ್ಟು ಕರಕಲಾಗಿವೆ. ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಹೊತ್ತಿರುವ ಶಂಕೆ ಇದೆ. ಸ್ಥಳಕ್ಕೆ ಅಗ್ನಿಶಾಮಕ ದಳ ಆಗಮಿಸಿ ಸತತ 2 ಗಂಟೆಗಳ ಕಾಲ ಕಾರ್ಯಾಚರಣೆ ನಡೆಸಿ ಬೆಂಕಿಯನ್ನು ನಂದಿಸಿದ್ದಾರೆ.
ಹಲ್ಲಿಬಿದ್ದ ಕ್ಷೀರಭಾಗ್ಯ ಹಾಲು ಸೇವಿಸಿ 23 ವಿದ್ಯಾರ್ಥಿಗಳು ಅಸ್ವಸ್ಥಗೊಂಡಿದ್ದಾರೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಉಳ್ಳಾಗಡ್ಡಿ ಖಾನಾಪುರ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಈ ಒಂದು ಘಟನೆ ನಡೆದಿದೆ. ಅಸ್ವಸ್ಥಗೊಂಡ 23 ವಿದ್ಯಾರ್ಥಿಗಳನ್ನ ಸಂಕೇಶ್ವರ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಿದೆ.
ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿ ಠಾಣಾ ವ್ಯಾಪ್ತಿಯಲ್ಲಿ ಮಹಿಳೆ ಕೊಲೆಯಾಗಿತ್ತು. ಈ ಸಂಬಂಧ ಆರೋಪಿ ರಜನೀಶ್ ಕುಮಾರ್ ಎಂಬಾತನನ್ನ ಪೊಲೀಸರು ಬಂಧಿಸಿದ್ದಾರೆ. ಜನವರಿ 4ರಂದು ನೀಲಂ ಎಂಬ ಮಹಿಳೆಯನ್ನ ಕೊಲೆ ಮಾಡಿ ರಜನೀಶ್ ಕುಮಾರ್ ಎಸ್ಕೇಪ್ ಆಗಿದ್ದ. ಗೂಗಲ್ ರಿವ್ಯೂ ಹೆಸರಲ್ಲಿ ವೈದ್ಯಗೆ 5 ಲಕ್ಷ ರೂಪಾಯಿ ವಂಚನೆ ಮಾಡಿರೋದು ಹುಬ್ಬಳ್ಳಿಯಲ್ಲಿ ಬೆಳಕಿಗೆ ಬಂದಿದೆ. ರೆಸ್ಟೋರೆಂಟ್ ರಿವ್ಯೂ ಮಾಡಿದ್ರೆ ಹಣ ಗಳಿಸಬಹುದು ಅಂತ ನಂಬಿಸಿ ಸತ್ತೂರಿನ ವೈದ್ಯಗೆ 5.91 ಲಕ್ಷ ರೂಪಾಯಿ ಪಂಗ್ನಾಮ ಹಾಕಿದ್ದಾನೆ ವಂಚಕ. ಈ ಸಂಬಂಧ ಸೈಬರ್ ಕ್ರೈಂ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಟಿಕೆಟ್ ಕೊಡಿ ಅಜ್ಜಿ ಎಂದಿದ್ದಕ್ಕೆ ನಿರ್ವಾಹಕಿ ಯುವತಿಗೆ ಕಪಾಳ ಮೋಕ್ಷ ಮಾಡಿರುವಂತಹ ಘಟನೆ ಮಂಡ್ಯದ ಕೆಎಂ ದೊಡ್ಡಿಯಲ್ಲಿ ನಿನ್ನೆ ನಡೆದಿದೆ. ಟಿಕೆಟ್ ಪಡೆಯುವಾಗ ನಿರ್ವಾಹಕಿ ಸೌಭಾಗ್ಯರನ್ನ ಅಜ್ಜಿ ಟಿಕೆಟ್ ಕೊಡಿ ಅಂತ ವಿದ್ಯಾರ್ಥಿನಿ ಹೇಳಿದ್ದಾರೆ. ಇದರಿಂದ ಕೋಪಗೊಂಡಂತ ನಿರ್ವಾಹಕಿಯಿಂದ ಅಜ್ಜಿಯಂತೆ ಕಾಣ್ತೀನಾ ಅಂತ ವಿದ್ಯಾರ್ಥಿನಿ ಕೆನ್ನೆಗೆ ಹೊಡೆದಿದ್ದಾಳೆ. ಸದ್ಯ ನಿರ್ವಾಹಕಿ ವಿರುದ್ಧ ವಿದ್ಯಾರ್ಥಿನಿ ಕೆಎಂ ದೊಡ್ಡಿ ಪೊಲೀಸ್ ಠಾಣೆಯಲ್ಲಿ ದೂರು ಕೊಟ್ಟಿದ್ದಾಳೆ.
ಹುಲಿಯೂರು ದುರ್ಗ ಪಿಎಸ್ಐ ಸುನಿಲ್ ಕುಮಾರ್ ಎಂಬುವವರನ್ನ ಅಮಾನತು ಮಾಡಲಾಗಿದೆ. ತುಮಕೂರು ಎಸ್ಪಿ ಅಶೋಕ್ರಿಂದ ಅಮಾನತು ಮಾಡಿ ಆದೇಶವನ್ನು ಹೊರಡಿಸಲಾಗಿದೆ. ಕುಣಿಗಲ್ ತಾಲೂಕಿನ ಹುಲಿಯೂರು ದುರ್ಗ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸುರೇಶ್ ಅಲಿಯಾಸ್ ಕ್ಯಾಪ್ಟನ್ ಸೂರ್ಯ ಕೊಲೆ ನಡೆದಿತ್ತು. ಈ ಕೊಲೆ ಕೇಸ್ನಲ್ಲಿ ಹುಲಿಯೂರು ದುರ್ಗ ಪಿಎಸ್ಐ ಕರ್ತವ್ಯ ಲೋಪ ಕಂಡುಬಂದ ಹಿನ್ನೆಲೆ ಅಮಾನತು ಮಾಡಲಾಗಿದೆ.
ರಾಜ್ಯದಲ್ಲಿ ಕೊರೋನಾದಿಂದ ಸಾವನ್ನಪ್ಪುತ್ತಿರುವ ರೋಗಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಈ ಹಿನ್ನೆಲೆ ಕೋವಿಡ್ ರೋಗಿಗಳ ಅಂತ್ಯಕ್ರಿಯೆ ಕುರಿತು ಆರೋಗ್ಯ ಇಲಾಖೆ ಸುತ್ತೋಲೆ ಹೊರಡಿಸಿದೆ. ಸಾಮಾನ್ಯ ಚಿತಾಗಾರ, ಸ್ಮಶಾನ ಅಥವಾ ರುದ್ರಭೂಮಿಯಲ್ಲಿ ಅಂತ್ಯಕ್ರಿಯೆ ಮಾಡಲು ಚಿತಾಗಾರದ ಸಿಬ್ಬಂದಿ ನಿರಾಕರಿಸಬಾರದು ಅಂತ ಆರೋಗ್ಯ ಇಲಾಖೆ ಸೂಚಿಸಿದೆ. ಮುಂಜಾಗೃತಾ ಕ್ರಮವಾಗಿ N95 mask, ಕೈಗೆ ಗ್ಲೌಸ್ ಹಾಗೆ PPE kit ಧರಿಸಿ ಅಂತ್ಯಕ್ರಿಯೆ ನಡೆಸೋದಕ್ಕೆ ಸುತ್ತೋಲೆ ಹೊರಡಿಸಲಾಗಿದೆ.
ಕೋಲಾರದ ಶ್ರೀನಿವಾಸಪುರ ತಾಲೂಕಿನ ಹೊಗಳಗೆರೆ ಗ್ರಾಮದ ಕೆರೆಯಲ್ಲಿ ಪಶು ಆಹಾರದ ಬ್ಯಾಗ್ಗಳು ಪತ್ತೆಯಾಗಿವೆ. ಪಶು ಆಹಾರದ ಅವಧಿ ಮೀರಿರುವ ಸಾಧ್ಯತೆ ಹಿನ್ನೆಲೆ ಕೆರೆಯಲ್ಲಿ ಇದನ್ನು ಬಿಸಾಡಿ ಹೋಗಿದ್ದಾರೆ. ರಾಜ್ಯ ಹಾಲು ಒಕ್ಕೂಟದಿಂದ ರೈತರಿಗೆ ಕಡಿಮೆ ದರದಲ್ಲಿ ನೀಡುವ ಪಶು ಆಹಾರ ಇದಾಗಿದ್ದು, 1 ಲಕ್ಷಕ್ಕೂ ಅಧಿಕ ಮೌಲ್ಯದ 200ಕ್ಕೂ ಹೆಚ್ಚು ಬ್ಯಾಗ್ಗಳನ್ನು ತಂದು ಕೆರೆಗೆ ಸುರಿಯಲಾಗಿದೆ. ಕೊಪ್ಪಳ ಹಾಗೂ ರಾಯಚೂರಿನಲ್ಲಿ ಎಳ್ಳಮಾವಾಸ್ಯೆ ಸಂಭ್ರಮ ಜೋರಾಗಿದೆ. ಕೊಪ್ಪಳ ಜಿಲ್ಲೆಯ ಎರೆಭೂಮಿಯಲ್ಲಿ ರೈತರು ಚರಗ ಮಾಡಿದ್ದಾರೆ. ಎತ್ತುಗಳಿಗೆ ಸಿಂಗರಿಸಿ ಬಂಡಿಯಲ್ಲಿ ಹೊಲಕ್ಕೆ ಹೋಗಿ ರೈತರು ಈ ಒಂದು ಹಬ್ಬವನ್ನ ಸಂಭ್ರಮದಿಂದ ಆಚರಿಸಿದ್ರು. ಇನ್ನು ಹೊಲಕ್ಕೆ ಬಗೆ ಬಗೆಯ ಅಡುಗೆ ತಯಾರಿಸಿ ಕುಟುಂಬ ಸಮೇತ ಭೋಜನ ಮಾಡಿದ್ರು. ರಾಯಚೂರಿನಲ್ಲೂ ಚರಗ ಚೆಲ್ಲುವ ಮೂಲಕ ರೈತರು ಎಳ್ ಅಮಾವಾಸ್ಯೆ ಹಬ್ಬವನ್ನ ಆಚರಿಸಿದ್ರು. ನೈವೇದ್ಯ ಅರ್ಪಿಸಿ ಭೂಮಿ ತಾಯಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿದ್ರು.
ಶಿವಮೊಗ್ಗದ ತೀರ್ಥಹಳ್ಳಿಯ ಪುರಾಣ ಪ್ರಸಿದ್ಧ ಶ್ರೀರಾಮೇಶ್ವರ ದೇವರ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನಡೀತಾ ಇದೆ. ತುಂಗಾ ನದಿಯ ರಾಮಕೊಂಡದಲ್ಲಿ ತೀರ್ಥ ಸ್ನಾನ ಮಾಡಿ ಸಾವಿರಾರು ಭಕ್ತರು ಪುನೀತರಾಗಿದ್ದಾರೆ. ಇವತ್ತು ನಾಳೆ ರಾಮೇಶ್ವರ ಎಳ್ಳಮಾವಾಸ್ಯೆ ಜಾತ್ರೆ ನಡೀತಾ ಇದ್ದು, ನಾಳೆ ತುಂಗಾ ನದಿಯ ತೆಪ್ಪೋತ್ಸವ ಕೂಡ ಜರುಗಲಿದೆ.
ಬೆಂಗಳೂರಿನಲ್ಲಿ ಗಸ್ತಿಗೆ ಅಶ್ವದಳ ಬಳಕೆ ಮಾಡಲು ಪೊಲೀಸರು ಪ್ಲಾನ್ ಮಾಡ್ತಾ ಇದ್ದಾರೆ. ವೀಕೆಂಡ್ನಲ್ಲಿ Vidhana Soudha, Cubbon Park, Majestic, MG Road ಸೇರಿದಂತೆ ಜನಸಂದಣಿ ಸ್ಥಳಗಳಲ್ಲಿ ಪ್ಯಾಟ್ರೋಲಿಂಗ್ ಮಾಡಲು ಅಶ್ವದಳ ಬಳಸಲಿದ್ದಾರೆ ಬೆಂಗಳೂರು ಪೊಲೀಸರು.
ಇದು ಬೆಂಗಳೂರು ನಗರದಲ್ಲಿ ಹಿಂದೆಯೂ ಕೂಡ ಈ ಅಶ್ವಾರೋಹಿ ಪೊಲೀಸ್ ದಳದಿಂದ ಒಂದು ಗಸ್ತ ಕರ್ತವ್ಯವನ್ನು ಮಾಡ್ತಾಯಿದ್ರು. ಅದನ್ನು ಈಗ ಮತ್ತೆ ಮರುಸ್ಥಾಪಿಸ್ತಾ ಇದ್ದೇವೆ. ಪ್ರಮುಖವಾಗಿ ಈ ವಾರಾಂತ್ಯಗಳಲ್ಲಿ Vidhana Soudha, Cubbon Park, MG Road, Majestic ಇಂತಹ ಜನನಿಬಿಡ ಪ್ರದೇಶಗಳಲ್ಲಿ ಈ ಕ್ರೌಡ್ ಕಂಟ್ರೋಲ್ ಮತ್ತು ಈ ಯಾರು ಮಿಸ್ಚಿವಸ್ ಎಲಿಮೆಂಟ್ಸ್ ಇದ್ದಾರೆ ಅಂಥವರ ಮೇಲೆ ನಿಗಾ ಇಡಲಿಕ್ಕೆ ನಮ್ಮ ಅಶ್ವಾರೋಹಿ ದಳದ ಪೊಲೀಸ್ನವರು ಕೂಡ ನಮ್ಮ ಲಾ ಆ್ಯಂಡ್ ಆರ್ಡರ್ ಪೊಲೀಸ್ನವರೊಂದಿಗೆ ಕೈ ಜೋಡಿಸ್ತಾ ಇದ್ದಾರೆ. ಯಾರು ಮಿಸ್ಚಿವಸ್ ಎಲಿಮೆಂಟ್ಸ್ ಇರ್ತಾರೆ ಅಂಥವ್ರ ಮೇಲೆ ಗಮನ ಹರಿಸಲಿಕ್ಕೆ ಮತ್ತು ಜನನಿಬಿಡ ಪ್ರದೇಶಗಳಲ್ಲಿ ಏನಾದರೂ ಈ ಥರ ಅನಾನುಕೂಲತೆಗಳು ಅಥವಾ ತೊಂದರೆಗಳು ಯಾರಿಗಾದ್ರೂ ಜನರಿಗೆ ಉಂಟಾದಾಗ ತ್ವರಿತವಾಗಿ ಸ್ಪಂದಿಸಲಿಕ್ಕೆ ಅಶ್ವಾರೋಹಿ ದಳದ.
ಇವಿಷ್ಟೇವರೆಗಿನ ಪ್ರಮುಖ ಅಪ್ಡೇಟ್ಸ್. ಈಗ ಸಿನಿಮಾ ಟೆಂಟ್ ಪ್ರಸಾರವಾಗಲಿದೆ, ನೋಡ್ತಾ ಇರಿ News18.
ಜಾಲ ನಮ್ಮದು, ಬಲ ನಿಮ್ಮದು.